ಅಲ್ಲಿ ಸೈಡಲ್ಲಿ ಯಾವ ಕಾಣತ್ತ?
ಒಂದು ಮೂರ್ನಾಲ್ಕು ದಿನ ಮನಃಶಾಂತಿಯಿಂದ ಇರ್ಬೋದು, ಆರಾಮಾಗಿ ಪೀಸ್ಫುಲ್ಲಾಗಿ.
ಯಾವ ಮಾತಾಡ?
ನೋಡಿ ನೋಡಿ ಎಲ್ಲ ಎಷ್ಟು ಖುಷಿಯಾಗವ್ರೆ ಅಂತ ನನಗೆ ಫೀಲ್ ಆಯ್ತಾ ಇದೆ.
ಯಾಕೆ ಯಾಕೆ ಮುಖಕ್ಕೆ ಇಟ್ಬಿಡು, ಕಣ್ಗೆ ಇಟ್ಬಿಡು.
ನೀವ್ ಹೇಳೋದು ಕೇಳೋದು. ಇವಾಗ ನಮ್ಮ ಕರ್ನಾಟಕದಲ್ಲಿ ಮುಳ್ಳಯ್ಯನಗಿರಿ ಅಂತ ಅಂದ್ರೆ ಪೀಕ್ ಅಂದ್ರೆ ನಮ್ದು ಸಿ ಲೆವೆಲ್ ಅಂದ್ರೆ ಸಮುದ್ರ ಮಟ್ಟಕ್ಕಿಂತ ಜಾಸ್ತಿ ಇದೆ ಅಲ್ವಾ ಎಲ್ಲದಕ್ಕಿಂತ. ಸೊ ಇದು ಅದೇ ರೀತಿ ಕೆಳಗಡೆ ಇರೋದು, ಸಮುದ್ರ ಮಟ್ಟಕ್ಕಿಂತ ಇನ್ನೂರ ಎಂಬತ್ತೆರಡು ಅಡಿ ಕೆಳಗಡೆ ಇದೆ.
Hi Hi friend.
hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಕಾರಲ್ಲೇ ವಿಡಿಯೋ ಶುರು ಮಾಡ್ಬಿಟ್ಟಿದ್ದೀನಿ. ಚಿರುನ ಕರ್ಕೊಂಡು ಹೋಗಿ ಬಂದಿದ್ವಿ ಸ್ಕೂಲ್ ಹತ್ರ. ಸೊ ನಾನು ನಾನೊಬ್ಳೆ ಇವತ್ತು Las Vegas trip ಹೋಗ್ತಿದ್ದೀನಿ.
Trip.
ಅಂದರೆ ಹುಡುಗಿರು ಆರು ಜನ ಹೋಗ್ತಿದ್ದೀವಿ. ಸೊ ಅದಕ್ಕೆ ಕುಮಾರ್ ನನ್ನ ನನ್ನ ಫ್ರೆಂಡ್ ಮನೆಗೆ ಡ್ರಾಪ್ ಮಾಡೋಕ್ಕೆ ಬರ್ತಿದ್ದಾರೆ. ಸೊ ಹಾಂ ದಬ್ ದಬ್ಬಕ್ಕೆ ಬರ್ತಾ ಇದ್ದಾರಂತೆ. ಫುಲ್ಲು ಖುಷಿ ಅಪ್ಪ ಮಕ್ಳಿಗೆಲ್ಲ. ಅಮ್ಮ ಮಮ್ಮಿ ಹೋಯ್ತಾ ಇರೋದು ದುಃಖನೇ ಇಲ್ಲ ಯಾರಿಗೂ, ಕುಮಾರ್ಗೂ ಇಲ್ಲ. ಹಾ,
ಮಮ್ಮಿ ಹೋದ್ಮೇಲೆ ನಾವು ಐಪ್ಯಾಡ್ ತಗೊಂಡು ನೋಡ್ತೀವಿ. ನಾವು ಅಷ್ಟೇ, ನಾನು ಅಷ್ಟೇ, ನಾನು ಅಷ್ಟೇ, ನಾನು ಆಮೇಲೆ ಏನ್ ಬೇಕಾ ತಿನ್ಕತೀನಿ.
ಅವ್ರಿಗೆ ಐಪ.
ಹಾಗೆ ನಾನು ಅಷ್ಟೇ, ನಾನು ಅಷ್ಟೇ, ನಾನು ಅಷ್ಟೇ.
ಪಿಜ್ಜಾ ತಗೊಂಡು
ಕುಮಾರ್, ನಿಮ್ಗೇನು ಫೀಲ್ ಆಯ್ತಿಲ್ಲ ನಾನು ಹೋಯ್ತಾನೆ ಅಂತ?
ನಿಕ್ಕ ಮುಂದ್ಗಡೆ ನಾನು ಅಲ್ಲಿ ಸೈಡಲ್ಲಿ ಯಾವ ಕಾಣತ್ತ?
ಒಂದು ಮೂರ್ನಾಲ್ಕು ದಿನ ಮನಃಶಾಂತಿಯಿಂದ ಇರ್ಬೋದು, ಆರಾಮಾಗಿ ಪೀಸ್ಫುಲ್ಲಾಗಿ.
ಯಾವ ಮಾತಾಡ?
ನೋಡಿ ನೋಡಿ ಎಲ್ಲ ಎಷ್ಟು ಖುಷಿಯಾಗವ್ರೆ ಅಂತ ನನಗೆ ಫೀಲ್ ಆಯ್ತಾ ಇದೆ. ಎಲ್ಲ ಖುಷಿಯಾಗಿರ್ತಾರೆ, ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂತ. ಆರು ಜನ ಹೋಗ್ತಿದೀವಿ. ಅಲ್ಲೆಲ್ಲ ಹೋಟೆಲೆಲ್ಲ ಬುಕ್ ಮಾಡಿಕೊಂಡು ಇವಾಗ ಏರ್ಪೋರ್ಟ್ ಸೆವೆನ್ ಫಿಫ್ಟಿಗೆ ಫ್ಲೈಟ್ ಇದೆ. ಮೂರು ಗ ಮೂರು ಮುಕ್ಕಾಲು ಇವಾಗ. ಸೊ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಎಲ್ಲರೂ ಒಂದು ಕಾರಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನೋಡೋಣ ಅಲ್ಲಿ ಹೆಂಗ ಒಂದು ಕಾರಲ್ಲಿ ಹೋಗ್ತೀವೋ ಎರಡು ಕಾರಲ್ಲಿ ಹೋಗ್ತೀವೋ ಗೊತ್ತಿಲ್ಲ.
ವ್ಯಾನಲ್ಲಿ. ನಮ್ದು ಏರೋಪ್ಲೇನ್ ಅಲ್ಲಿ,
ಲಗೇಜ್ ಲಗೇಜ್ ಆಟ ಮಾಡ್ಕೊ ಹೋಗ್ಬಿಡೋಣ.
ನಮ್ದು ಏರೋಪ್ಲೇನ್ ಅಲ್ಲಿ.
ಒಂದು ಕಾರರ ಹೋಗಿ, ಎರಡು ಕಾರರ ಹೋಗಿ, ಇಲ್ಲ ತಗೊಳ್ಕೊಂಡು ಹೋಗಿ ಅಲ್ಲಿ ಹೋಗಿ ಬಿಸಾಕ್ಬಿಡ್ತದೆ ಅಷ್ಟೆ. ಹೋಗ್ಬಿಟ್ಟು ಪದೇ ಪದೇ ಕಾಲ್ ಮಾಡಬೇಡ, ನಾವು ಕಾಲ್ ಎತ್ತಲ್ಲ, ಬ್ಲಾಕ್ ಲಿಸ್ಟ್ ಆಗ್ತದೆ ಕಾಲಿಗೆ ಡ್ರಾಪ್ ಮಾಡಿದ ತಕ್ಷಣ.
ನೋಡಿ, ನನ್ನ ಫ್ರೆಂಡ್ ಮನೆಗೆ ಡ್ರಾಪ್ ಮಾಡಿದ ತಕ್ಷಣ ನನ್ನ ಬ್ಲಾಕ್ ಲಿಸ್ಟ್ ಹಾಕ್ತಾರಂತೆ, ಕಾಲ್ ಮಾಡಬಾರ್ದಂತೆ. ಅದಕ್ಕೆ ಆಯ್ತು ಆಯ್ತು ನೋಡೋಣ, ಇವ್ರು ಇವ್ ಅವರೇ ಮಾಡ್ತಾರೋ ನಾನು ಮಾಡ್ತೀನೋ ಅಂತ ಅಂದ್ಬಿಟ್ಟು. ಅಲ್ಲ ಚಿರು, ನಿಕ್ಕು ಮಮ್ಮಿ ಮಿಸ್ ಮಾಡ್ಕೊಂತಿದ್ದೀರವ?
ಹ್ಮ್.
ನಮ್ ನಮ್ ಚಿರು ಕಡೆ ಹ್ಞೂ ಅಂತಾನು ಬರ್ತಾ ಇಲ್ಲ. ನಮ್ ನಮ್ ನಿಕ್ಕು ಅಟ್ಲೀಸ್ಟ್ ಹ್ಞೂ ಅಂತ ಅಂದ ನಿಕ್ಕು.
ಅವನು ಫಸ್ಟ್ ಅವನು ಅವನು ಅವನೇ ಫಸ್ಟ್ ಆಯಿತು.
ನಾನು ಅಂದೆ.
ನೀನು ಹ್ಞೂ ಅಂದವ?
ಹ್ಮ್.
ಬಾಯ್ ಬಾಯ್. ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಗೇಟ್ ಹತ್ರ ಬಂದಿದೀವಿ. ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಬಿಡೋಣ ಬೋರ್ಡಿಂಗ್ ಶುರು ಆಗಷ್ಟಲ್ಲಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಊಟ ಮಾಡ್ಕೊಂಡ್ಬಿಟ್ಟು ಸೆವೆನ್ ಸೆವೆನ್ ಟೆನ್ ಹಂಗೆ ಬೋರ್ಡಿಂಗ್ ಶುರು ಆಗುತ್ತೆ. ಊಟ ಮಾಡ್ಕೊಂಡು ಹೊರಡೋದು. ಊಟ ಇಲ್ಲಿದೆ,
ಊಟ ಅವರೇ ಮಾಡಿರೋದು ಊಟ.
ಮನೆಯಿಂದನೇ ತಗೊಬಂದಿರೋದು.
ಇವ್ರು ಪುಳಿಯೋಗರೆ ಮಾಡಿದ್ದಾರೆ, ಪರೋಟ ತಂದಿದ್ದಾರೆ.
ಒಬ್ರು ಪುಳಿಯೋಗರೆ, ಒಬ್ರು ಪರೋಟ, ಒಬ್ರು ರೈಸ್.
ನಾವು ತಿನ್ನಕ್ಕೆ ರೆಡಿ ಆಗ್ತಾ ಇದೀವಿ. ಎಲ್ಲ ಉಪ್ಪಿನಕಾಯಿ ಎಲ್ಲೆಲ್ಲಿ ಹೋಗಿದಾವೆ
ಏನಕ್ಕ?
ಅಂತ ಕಾಯ್ತಾ ಇದೀನಿ.
ನೀ ನೀವಿಬ್ರೆಲ್ಲ ಇರೋದು?
ತಟ್ಟೆ ತಟ್ಟೆ
ಹೌದಾ?
ಸೂಪರ್ ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ.
ದಬ್ಬಬೇಕಾ?
Thank you so much Sneha and Deepti.
ಏ ಸಖತ್ತಾಗಿದೆ. ನಾ ಮುಂಚೆ ಇಂಡಿಯಾಗ ಹೋದ್ರೆ ವಾಪಸ್ ಬರ್ತೀನಿ.
ನೋಡಿ, ಇದೆ ಏರೋಪ್ಲೇನ್ದು ಬಾಗ್ಲು. ಎಂಟ್ರ್ ಆಗ್ತಿದೀವಿ ಇವಾಗ. ಹಲೋ, ಟ್ವೆಂಟಿ ನೈನ್ ಬಂದೆ, ಬಂದು ಕೂತ್ಕೊಂಡಿದ್ದೀನಿ ಇವಾಗ ನನ್ನ ಸೀಟಲ್ಲಿ. ನೋಡಿ, ಹೊರಗಡೆ ಈ ಥರ ಕಾಣಿಸ್ತಿದೆ. ಇವಾಗ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಫ್ಲೈಟ್ ನಮ್ದು ಈ ಕಡೆ ಇದೆ. ನಾನು ಒಳಗಡೆಯಿಂದ ತೋರ್ಸೋಣ ನಿಮಗೆ ಅಂದ್ಕೊಂಡೆ, ಆದರೆ ಸ್ವಲ್ಪ ದೂರ ಇತ್ತು, ಕಾಣಿಸ್ತಿರ್ಲಿಲ್ಲ ಕತ್ಲೆಯಲ್ಲಿ. ಇದೇ flight, American Airlines.
The boarding doors now closed.
ಇಲ್ಲಿ ತಿನ್ನೋದಕ್ಕೆ ಐತೆ ನೋಡಿ, ಈ ಥರ ಇರುತ್ತೆ.
Please pull your laptop computers, speakers, smaller handheld devices. Devices must remain in airplane mode. Flight attendants on doors and cross check. Stand by for all call.
ಇಲ್ಲೆಲ್ಲ ಏನಾದರೂ ಇಟ್ಕೊಬೋದು ಆರಾಮಾಗಿ. ಇಷ್ಟು ಈ ಫ್ಲೈಟ್ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಏನೇನೋ ಇರ್ತಿರ್ತಾರೆ ಇಲ್ಲಿ. ಸೊ ಇಷ್ಟೇ. ಇವಾಗ ಇನ್ನೇನೋ ಹೊರಡುತ್ತೆ, ಇನ್ನೊಂದು ಫೈವ್ ಟೆನ್ ಮಿನಿಟ್ಸು. ಸೊ ಇಲ್ಲಿಂದ ಫೈವ್ ಅವರ್ಸ್ ಜರ್ನಿ. ಏನಾದರೂ ತಿನ್ನೋಕೆ ಕೊಡ್ತಾರೆ ಸ್ನ್ಯಾಕ್ಸ್ ಮಧ್ಯ, ತಿನ್ಕೊಂಬಿಟ್ಟು ಮಲ್ಕೊತಾ ಇರೋದೆ. ಟೈಮ್ వచ్చేసి ಟೈಮ್ ಬಂದು ಕರೆಕ್ಟಾಗಿ ಇವಾಗ ಸೆವೆನ್ ಫಾರ್ಟಿ ಫೈವ್. ಇನ್ನೇನೋ ಹೊರಡುತ್ತೆ. ಫ್ಲೈಟು ಟೇಕ್ ಆಫ್ ಆಗಬೇಕಾದ್ರೆ ನಮ್ಮದು ಚಾರ್ಲೆಟ್ ಸಿಟಿ ಯಾವ ರೀತಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋನ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕಿದ್ದೀನಿ. ಫುಲ್ಲು ಕಣ್ಣಿಗೆ ಹಬ್ಬ ಅಂತೀವಲ್ಲ ಹಂಗೆ, ಎಲ್ಲಿ ನೋಡಿದ್ರು ಲೈಟು ಫುಲ್ಲು ಜಗಮಗ ಜಗಮಗ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಒಂದು ಸಣ್ಣ ವೀಡಿಯೋನ ಮಾಡಿಕೊಂಡೆ, ನೀವು ನೋಡಲಿ ಅಂತ ಅಂದ್ಬಿಟ್ಟು. ಹಾಗೇನೆ ಇವಾಗ ನೋಡ್ತಿದ್ದೀರಲ್ಲ, ಇದು ಲಾಸ್ ವೇಗಾಸ್ಗೆ ನಾವು ಎಂಟರ್ ಆಗಬೇಕಾದ್ರೆ ಫುಲ್ ಕಂಪ್ಲೀಟಾಗಿ ಸಿಟಿನ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ಒಂದು ಸಣ್ಣ ವೀಡಿಯೋ ಮಾಡಿಕೊಂಡೆ, ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಮತ್ತೇನು ಗೊತ್ತಾ ಫ್ರೆಂಡ್ಸ್, ಅದು ಸಿಟಿ ಸೆಂಟರ್ ಮೇಯ್ನು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಆ ರೋಡ್ ಅಂದರೆ ಆ ಸೆಂಟರ್ ಸಿಟಿ ಕಾಣುತ್ತೆ ಅಂತ ಅಂದ್ಬಿಟ್ಟು ವೀಡಿಯೋನ ಮಾಡಿದೆ. ಆದರೆ ಆ ಏರೋಪ್ಲೇನ್ದು ರೆಕ್ಕೆಗಳಿದಾವಲ್ಲ ಅದು ಮುಚ್ಕೊಂಬಿಡ್ತು ಕರೆಕ್ಟಾಗಿ. ಇನ್ನೇನೋ ಲ್ಯಾಂಡ್ ಆಗಬೇಕು, ಆ ಸಿಟಿ ಕಾಣಬೇಕು ಹಂಗಿತ್ತು. ನಮ್ಗೆ ನನ್ನ ಕಣ್ಣಿಗೆ ಸ್ವಲ್ಪ ಸ್ವಲ್ಪ ಕಾಣಿಸ್ತು, ನೋಡಿದೆ. ಆದರೆ ವೀಡಿಯೋ ಮಾಡ್ಕೊಬೇಕಾದ್ರೆ ಆ ರೆಕ್ಕೆ ಕರೆಕ್ಟಾಗಿ ಮಧ್ಯಕ್ಕೆ ಬಂದ್ಬಿಡ್ತು, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸೊ ಓಕೆ ಬಿಡು, ಅಲ್ಲಿಗೆ ಹೋಗ್ತೀನಲ್ಲ, ಇನ್ನೇನು ಅಲ್ಲೇ ವೀಡಿಯೋ ಮಾಡಿ ತೋರಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಬಂದ್ವಿ. ಆ ಫ್ಲೈಟು ಸೇಫಾಗಿ ಲ್ಯಾಂಡ್ ಆಯಿತು.
ನೋಡಿ, ನಾವು ಇವಾಗ ಇಳ್ಕೊಂಡು ಹೋಗ್ತಿದ್ದೀವಿ. ಆವಾಗಲೇ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಬಂದ್ವಿ ಹೊರಗಡೆ. ಫುಲ್ ಸಿಕ್ಕಾಪಟ್ಟೆ ಚಳಿ ಇದೆ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ಯಾಗೆಲ್ಲ ಎತ್ಕೊಂಡ್ಬಿಟ್ಟು ಹೋಗ್ಬೇಕು ಹೋಟೆಲ್ಗೆ. ನಮ್ಮ ಹುಡುಗಿರೆಲ್ಲ ಇದ್ದೇನೆ ಬರ್ತಾವ್ರೆ, ನನ್ನ ಫಾಲೋ ಮಾಡ್ತಾವ್ರೆಲ್ಲ ನಮ್ಮ ಹುಡುಗಿರು.
ಹೇಳು, ಅವರೆಲ್ಲ ಒಂದು ಎರಡನೇ ಸಲ
ಅವರೆಲ್ಲ ಅವರೆಲ್ಲ
ಅವರೆಲ್ಲ ಫಸ್ಟ್ ಟೈಮ್ ಸೆಕೆಂಡ್ ಟೈಮು, ನಾನು ನಾಲ್ಕು ಸಲ. ಆದ್ರೂ ಏನು ಏನು ಬುಕ್ ಮಾಡಿಲ್ಲ ನಾನು, ಗ್ರೂಪಲ್ಲಿ ಒಂದು ಮಾತಾಡಿಲ್ಲ ನಾನು. ಅವ್ರು ಹೆಂಗ್ ಪರ್ಫಾರ್ಮ್ ಮಾಡ್ತಾರೆ ಅಂತ ಪರ್ಫಾರ್ಮೆನ್ಸ್ ಚೆಕ್ ಮಾಡ್ತಿದ್ದೆ. ಇದೆಲ್ಲ ಮ್ಯೂಟ್, ಏನ್ ಮಾತಾಡಿದ್ರು ಯೂಸ್ ಇಲ್ಲ.
ಇಲ್ಲ, ಆಗ್ತಿದೆ, ಹಂಗೇನಿಲ್ಲ.
ಅಲ್ಲ.
Welcome to Las Vegas. Fresh up ಆಗಿ ಬಂದ್ವಿ.
We have landed.
S, ಇವಾಗ ಹೋಗ್ತಿದೀವಿ. ಬ್ಯಾಗ್ ತಗೊಂಡ್ಬಿಟ್ಟು ಇವಾಗ ಕ್ಯಾಬಲ್ಲಿ ಹೋಟೆಲ್ಗೆ ಹೋಗ್ಬೇಕು. ಈಗ ಅಲ್ಲಿಗೂ ಇಲ್ಲಿಗೂ ತ್ರೀ ಅವರ್ಸ್ ಡಿಫ್ರೆನ್ಸ್ ಇದೆ. ಇವಾಗ ಇಲ್ಲಿ ಇನ್ನ ಹತ್ತು ಗಂಟೆ, ಅಲ್ಲಿ ಆಲ್ರೆಡಿ ನಮಗೆ ಒಂದು ಗಂಟೆ ಆಗಿದೆ ನಾರ್ತ್ ಕ್ಯಾರೋಲಿನಾದಲ್ಲಿ. ಫುಲ್ಲು ನಿದ್ದೆ ಬರ್ತಿದೆ. ಹೋಗಿ ಫಸ್ಟು ಹೋಟೆಲಲ್ಲಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಆಮೇಲೆ ಎಲ್ಲಾದ್ರೂ ಹೊರಗಡೆ ಹೋಗೋಣ
I think so.
ಅಲ್ಲ? ಎಲ್ಲ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ನೋಡ್ಬೇಕು. ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ ಏನು ಮಾಡೋದು ಅಂತ ಅಂದ್ಬಿಟ್ಟು.
ಇವಾಗ ಇಲ್ಲಿ ಕಾರ್ ರೆಂಟಲ್ ಮಾಡ್ಕೊಳಕ್ ಬಂದಿದ್ದೀವಿ. ಅಲ್ಲಿಂದ ಬಂದು ಏನು ಟ್ರೈನಲ್ಲಿ ಬರಬೇಕು ಫಸ್ಟು. ಟ್ರೈನಲ್ಲಿ ಬಂದ್ಬಿಟ್ಟು ಬ್ಯಾಗೇಜ್ ಏರಿಯಾ ಹತ್ರ ಬಂದು ಬ್ಯಾಗ್ ತೊಗೊಂಬಿಟ್ಟು ಮತ್ತೆ ಬಸ್ಸಲ್ಲಿ ವಾಪಸ್ ಇಲ್ಲಿ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದು ಮತ್ತೆ ಇವಾಗ ಇಲ್ಲಿ ಕಾರ್ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಅಲ್ಲಿ ನಮ್ಮ ಫ್ರೆಂಡ್ ಹೋಗಿದ್ದಾರೆ ತೊಗೊಂಬರೋದಕ್ಕೆ ಕಾರ್ನ. ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹೊರಗಡೆ ಫುಲ್ ಚಳಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಹಾಕ್ಕೊತಿದ್ದಾರೆ ಎಲ್ಲರೂ. ಕಾರ್ ತಗೊಂಡ್ಬಿಟ್ಟು ಹೋಟೆಲ್ ಹತ್ರ ಹೋಗ್ತಾ ಇರೋದೆ. ಇದೇ ಕಾರ್ ಇವಾಗ ನಾವು ಹೋಗ್ತಿರೋದು. ಏನಾದರೂ ಸ್ಕ್ರ್ಯಾಚು ಅದು ಏನಾದರೂ ಇದ್ರೆ ಫೋಟೋ ತೊಗೊಂಬಿಟ್ರೆ ಬೆಸ್ಟ್. ಬಂದ್ವಿ ಇವಾಗ ಚೆಕ್ ಇನ್ ಆಗಿ ಒಳಗಡೆ ಹೋಗ್ತಾ ಇದ್ದೀವಿ. ಟೈಮು ಹನ್ನೆರಡು ಮುಕ್ಕಾಲಾಗಿದೆ. ಮೋಸ್ಟ್ಲಿ ಎಲ್ಲೂ ಹೋಗಲ್ಲ ಅನ್ಸುತ್ತೆ, ಹೋಗ್ಬಿಟ್ಟು ಪಾಚಿ ಮಾಡ್ಕೊಂಬಿಡೋದಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ರೆಡ್ ರಾಕ್ ಕ್ಯಾನಿಯನ್ ಮತ್ತು ಡೆತ್ ವ್ಯಾಲಿಗೆ ಹೋಗ್ತಿದ್ದೀವಿ. ತಿಂಡಿ ಗಿಂಡಿ ಏನೂ ತಿಂದಿಲ್ಲ, ಜಸ್ಟು ರೆಡಿಯಾಗಿ ಈಗ ಜಸ್ಟ್ ಹೊರಟಿದ್ದೀವಿ. ಹೋಗ್ಬಿಟ್ಟು ಹಂಗೆ ಅಂದವೆ ಏನಾದರೂ ತಿನ್ಕೊಂಬಿಟ್ಟು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ನೀವು, ನಾವು ಏನೇನು ನೋಡ್ತೀವಿ ಎಲ್ಲ ನಿಮಗೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಟ್ಟು ತೋರಿಸ್ತೀನಿ, ನೀವು ನೋಡೋರಂತೆ. ನೋಡಿ ಹೊರಗಡೆ ಈ ಥರ ಕಾಣಿಸ್ತಿದೆ, ಫುಲ್ಲು ಮೋಡ ಮುಚ್ಕೊಂಡಿದೆ, ಒಂಚೂರು ಬೆಳಕೆ ಬಂದಿಲ್ಲ. ರೆಡಿನಾ? ಹೊರಡ್ತಾ ಇರೋದು. ನಾನೇ ನಾನೇ ಲೇಟು ಎಲ್ರಿಗಿಂತ. ಹೊರಟ್ವಿ ಹೊರಟ್ವಿ, ಬಂದೆ ಬಂದೆ. ಜಾಕೆಟ್ ಹೊರಟ್ವಿ. ನೇಹ ಅವರು, ಓ ಇಲ್ಲೇ ಅವ್ರೆ, ನೇಹ ಅವ್ರು ಇಲ್ಲ ಅನ್ಕೊಂಡಿದ್ದೆ.
ಕಾಣಂದೇ ಇಲ್ಲ. ಎಲ್ಲ ಎತ್ಕೊಂಡ್ರಲ್ಲ?
ಹಾಂ, ಮೊಬೈಲ್ ಇದೆ.
ತಗೊಂಡೆ ಅಲ್ವಾ ಎಲ್ಲ?
ಹಾಂ,
ನೀವು ಅದೆಲ್ಲ ಒಳಗಡೆ ಹಾಕಿದ್ರಲ್ವಾ?
ಇನ್ನ ಇದೊಂದೇ.
ಬಂದರು ದೀಪ್ತಿಯವರು ಬಂದರು. ಯಾರೂ ಪರಿಚಯನೇ ಮಾಡಿಸಿಲ್ಲ ನಾನು, ಒಂದು ಸರಿ ಮಾಡಿಸ್ತೀನಿ. ಎಸ್, ತಿಂಡಿ ತಿನ್ನಕ್ಕೆ ಹೋಗ್ತಿದ್ದೀವಿ ಇವಾಗ. ಏನಾದರೂ ಸ್ವಲ್ಪ ಹೊಟ್ಟೆಗೆ ಹಾಕೊಂಬಿಟ್ಟು ಆಮೇಲೆ ಹೊರಡೋಣ ಅಂತ.
ಒಂಥರ ತಲೆ ಟಿವಿ.
ನಮ್ಮನ್ನ ತೋರ್ಸೋದ್ಕಿಂತ ಇದು ತೋರ್ಸೋದೇ ಬೆಸ್ಟ್ ಅಲ್ಲ. ಸ್ವಲ್ಪ ಎಲ್ಲ ಬಿಲ್ಡಿಂಗ್ ಎಲ್ಲ ಕಾಣಿಸ್ತವೆ ನೋಡಿ. ಇದೇ ಹೋಟೆಲ್ ನಾವಿರೋದು.
ಕೈ ನೋವು.
ಇಲ್ಲಿ ಹತ್ರನೇ ಕಾಣಿಸ್ತವೆ ಏನಾದ್ರೂ, ಆದ್ರೆ ನಡೆಯೋದು ಮಾತ್ರ ಸಿಕ್ಕಾಪಟ್ಟೆ ಇರ್ತವೆ ಅಲ್ಲ. ಹಾ, ನೋಡಕ್ ಇಲ್ಲೇ ಇದಾವೆ ಅಂತ ಅನ್ಸುತ್ತೆ. ಅಷ್ಟು ದೂರ ಹೋಗಕ್ಕೆ ಎಷ್ಟೊತ್ತಾಗುತ್ತೆ.
Design center in ten thousand towards
Sorry Chinni, ನಂಗೆ ಗೊತ್ತಿರಲಿಲ್ಲ. I prepare pancake for you, okay ಬಂಗಾರ? ಇಲ್ಲೂರಿಗೆಲ್ಲ ಏನೋ ತಿನ್ನಂಗಿರಕ್ಕೆ ಬರ್ಬೇಕಾದ್ರೆ.
Hi friends.
ಸ್ವಲ್ಪ ಏನೋ ತಿನ್ಕೊಂಡ್ಬಿಟ್ಟು ನಾವ್ ಹಿಂಗೆ ರೋಡಲ್ಲಿ ಹೋಗ್ತಾ ಇದೀವಿ, ನೋಡ್ಕೊಂಡ್ಬಿಟ್ಟು ನಾನು ಅನ್ಕೊಂಡೆ ಹಂಗೆ ನಿಮ್ಗೂ ಸ್ವಲ್ಪ ತೋರ್ಸೋಣ ಅಂತ. ನೋಡಿ ಫ್ರೆಂಡ್ಸ್, ಹೆಂಗಿದೆ ನೋಡಿ. ಇವರು ನೇಹ ಅಂತ, ಇವರು ದೀಪ್ತಿ ಅಂತ, ಇವರು ಗಾಡಿ ಓಡಿಸ್ತವ್ರಲ್ಲ ಇವರು ಜಯ ಅಂತ. ಇವರೆಲ್ಲ ಒಂಥರ ಲೀಡರ್ಸ್ ಇದ್ದಂಗೆ ಎಲ್ಲ ಪ್ಲಾನ್ ಮಾಡ್ತಾ ಇದ್ರು. ನಾನು ಎಲ್ಲದಕ್ಕೂ ಸುಮ್ಮನೆ ಥಮ್ಸ್ ಅಪ್ ಕೊಡ್ತಾ ಇದ್ದೆ, ನಂಗೆ ಏನೋ ಗೊತ್ತಿಲ್ಲ ಅಮಾಯಕಿ ಅನ್ನೋ ಥರ. ಲಾಸ್ಟ್ ದಿನ ಎಲ್ಲಿ ನಾನೇ ನಿಮ್ಗಿಂತ ಸೀನಿಯರು, ನಾನು ನೋಡಿ ಫ್ರೆಂಡ್ಸ್, ಹಿಂಗೆ ತಿರುವಣ್ಣಮಲೈ ತಿರುವಣ್ಣಮಲೈ ಹಲ್ವಾ ತಿನ್ಸೋದು ಅಂದ್ರೆ ಹಿಂಗೆ ಸುಮ್ಮನೆ ಇದ್ದು ಲಾಸ್ಟ್ ದಿನ ಕೊಡ್ಬೇಕು. ಯಾಕೆ ಯಾಕೆ ಮುಖಕ್ಕೆ ಇಟ್ಬಿಡು, ಕಣ್ಗೆ ಇಟ್ಬಿಡು.
ನೀವ್ ಹೇಳೋದು
ಅದೇ ಆಂಗಲ್ ಯಾವ ಕಡೆ ಇದೆಯೋ,
ಅದೇ ಯಾರು ನೋಡ್ತಾ ಇದೆಯೋ, ಮೂತಿ ತೋರಿಸ್ತಿದ್ಯೋ, ಬಾಡಿ ತೋರಿಸ್ತಿದ್ಯೋ.
ಈಗ ಅಲ್ಲಿ ಏನೇನೆಲ್ಲ ಕಾನ್ವರ್ಸೇಷನ್ ನಡೀತು ಏನು ಅಂತ ಹೇಳ್ಬೇಕು ಅಂತ ಅಂದ್ರೆ, ನಾನು ನಾಲ್ಕನೇ ಸರಿ ವೆಗಾಸಿಗೆ ಬಂದಿರೋದು. ಹೇಳಿರ್ಲಿಲ್ಲ ನಾನು ಬಂದಿದ್ದೀನಿ ಅಂತ. ಬರೋದು ನಾಳೆ ಅಂತ ಅಂದ್ಬಿಟ್ಟು ನಾನು ಬರ್ತಿರೋದು ನಾಲ್ಕನೇ ಸರಿ ಅಂತ ಹೇಳಿದ್ಕೆ ಬರೋ ದಿನ ಹೇಳಿದ್ದಕ್ಕೆ ಎಲ್ಲ ಹಾಕೊಂಡು ಗುಮ್ತವ್ರು ನನಗೆ ಮುಂಚೆನೆ ಯಾಕೆ ಹೇಳಲಿಲ್ಲ ಅಂತ ಅಂದ್ಬಿಟ್ಟು.
ನಾಳೆ ಅಲ್ಲಕ್ಕ, ಬರೋ ದಿನ ಬೆಳಿಗ್ಗೆ.
ಸೊ ಅದೆಲ್ಲ ಬಿಟ್ರೆ ಇವಾಗ ತಿಂಡಿ ತಿನ್ಕೊಂಬಿಟ್ಟು ಡೆತ್ ವ್ಯಾಲಿ ಹೋಗ್ತಿದ್ದೀವಿ. ಅಲ್ಲಿ ಹೋಗಿ ಬೇಸ್ ಬ್ಯಾಡ್ ವಾಟರ್ ಬೇಸಿನ್ ನೋಡ್ಕೊಂಬಿಟ್ಟು ಆಮೇಲೆ ರೆಡ್ ರಾಕ್ ಕ್ಯಾನಿಯನ್ ಹೋಗೋಣ ಅಂತಿದ್ದೀವಿ. ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ಕೊಂಡು ಬರೋಣ ಅಂತ. So girls, are you ready to ready to watch the ಏನು ಏನು
ಡ್ರೈವರ್ ನೀನ್ ಹಿಂದೆ ತಿರ್ಗಾಕ್ ಹೋಗ್ಬೇಡಮ್ಮ.
ಒಬ್ಬ ಡ್ರೈವರ್ ಹುಷಾರಾಗಿರ್ಬೇಕು. ಹೌದು.
ಡ್ರೈವರ್ ಜೋಶಲ್ಲಿ ಓ ರೆಡಿ
ರೆಡಿ ಏ ಏ ಏ ಏನ್ರಿ.
ಅಲ್ಲ, ನಮಗ್ ನಾವೇ ಪಂಟ್ರು ಅಂತೆಲ್ಲ ಪ್ಲಾನ್ ಮಾಡ್ತಿದ್ರೆ ಕೊನೆ ದಿನ ನಮ್ ಶೋಭಕ್ಕ ಇದು ನಮ್ ನಾನೇ ವೆಟ್ರನ್ನು ಅಂತ
ಪ್ರೂವ್ ಮಾಡ್ಬಿಟ್ಲ.
All vehicles must display a valid pass.
Okay.
ಮಧ್ಯಾಹ್ನ ಹೋಗ್ತೀವಿ ನಾವು, ಆ ಕಡೆ ಈ ಕಡೆ ಎರಡು ಕಡೆನೂ ಇರುತ್ತೆ.
ಸಾಕಾಗಿದೆ.
ವಾವ್.
ಯಾರೋ ಪೇಂಟಿಂಗ್ ಮಾಡಿದ್ದಾರೆ ಅನ್ನೋ ಥರ ಇದೆ.
ಅದಕ್ಕೆ ಅದಕ್ಕೆ ಆರ್ಟಿಸ್ಟಿಕ್ ವ್ಯೂ ಅಂತ.
ಈಗ ಹೋಗಿ ನಿಂತ್ಕೊಳಕ್ಕಿದೆಯಾ ಅಲ್ಲಿ? ಏನೋ ಹಿಂಗ್ ತೋರಿಸ್ತದೆ?
ಹೊಳೆಯುತ್ತೆ, ಶೈನಿಂಗ್ ಇರುತ್ತೆ.
ಹಾ ಹಾ ಓಕೆ.
Pay entrance fees.
ಅದು Full different different sand ಅನ್ಸುತ್ತಲ್ಲ ಅದು ಫುಲ್.
ಹಾ ಹೌದು, ಗ್ರೀನ್.
ಹ್ಮ್ ಹ್ಮ್ ಅಲ್ಲಿ ಅಲ್ಲಿ different
Death Valley National Park ಅಂತ ಅಂದರೆ ನಮಗೆಲ್ಲ ಗೊತ್ತಿರೋ ಹಂಗೇ ತುಂಬ ಜನ ಗೊತ್ತಿರುತ್ತೆ, ಇಲ್ಲೆಲ್ಲ ಹೋಗಿ ಬಂದಿರ್ತಾರೆ. ಸೊ ನಿಮಗೆ ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆ ಗೊತ್ತಾಗೋ ಥರ ಹೇಳಬೇಕು ಅಂದರೆ ಅದು ಒಂದು ಹಾಟೆಸ್ಟ್, ಡ್ರೈಯೆಸ್ಟ್ ಮತ್ತು ಲೋಯೆಸ್ಟ್ ನ್ಯಾಷನಲ್ ಪಾರ್ಕ್ ಅಂತಲೇ ಹೇಳ್ತಾರೆ. ಇದು ಬಂದು ಕ್ಯಾಲಿಫೋರ್ನಿಯಾ ಸ್ಟೇಟಲ್ಲಿ ಇರೋದು. ಮತ್ತು ಇಲ್ಲಿ ಬೇಸಿಗೆಗಾಲದಲ್ಲಿ ಟೆಂಪ್ರೇಚರ್ ಬಂದ್ಬಿಟ್ಟು ಐವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತನೂ ತುಂಬ ಜಾಸ್ತಿ ಹೋಗುತ್ತೆ. ಸೊ ಅದರಿಂದನೇ ಇದಕ್ಕೆ hottest place on the earth ಅಂತಲೂ ಕರೀತಾರೆ. ಅಷ್ಟು ಟೆಂಪ್ರೇಚರೆಲ್ಲ ಹೋದರೆ ಮನುಷ್ಯರು ಬದುಕೋದಕ್ಕೆ ಆಗಲ್ಲ ಅಲ್ಲ ಇಲ್ಲಿ. ಐವತ್ತು ಡಿಗ್ರಿ ಸೆಲ್ಸಿಯಸ್ ಅಂದರೆ ಹೆಂಗೆ ತಡ್ಕೊಳುತ್ತೆ ಶರೀರ ಹೇಳಿ. ಮತ್ತು ಈ ಪ್ಲೇಸ್ಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡೋದಾದರೆ ಸಮ್ಮರಲ್ಲಂತೂ ಬರೋದಕ್ಕೆ ಆಗೋದಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಟೆಂಪ್ರೇಚರ್ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಒಳ್ಳೆ ಟೈಮ್ ಬರೋದಕ್ಕೆ ಅಂತ ಅಂದರೆ ಇದಕ್ಕೆ ನವಂಬರು, ಡಿಸೆಂಬರು, ಅದೇ fall time, October, November, December ಆ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಟೆಂಪ್ರೇಚರು.
mining.
ಸೊ ಜನ್ವರಿ, ಫೆಬ್ರವರಿ ಹಂಗೆ ಅಂದರೆ ಒಂದು ಸ್ವಲ್ಪ ಚಳಿ ಅನ್ನಿಸ್ತಿರುತ್ತೆ, ಆದರೆ ಓಕೆ ಮ್ಯಾನೇಜ್ ಮಾಡ್ಕೊಬೋದು, ತುಂಬ ಚಳಿ ಅಂತ ಏನು ಅನಿಸಲ್ಲ.
ನಾವಿವಾಗ ಇರೋದು ಈ ಪಾಯಿಂಟ್.
ನಾವು ನಾವಿರೋದು ಇಲ್ಲಿ ಜಬ್ರಾಸ್ಕೆ ಪಾಯಿಂಟ್.
ಹೌದು, ಹ್ಮ್ ಸಿ ಮುಂದೆನೇ ಇದೆ ನೋಡಿ ಪಾಯಿಂಟ್ ಇದು.
ನಾವು ಹಿಂಗ್ ಹೋಗ್ಬಿಟ್ಟಿದ್ದಕ್ಕೆ ಹೋದ್ರೆ ಆರ್ಟಿಸ್ಟಿಕ್ ಡ್ರೈವ್ ಬ್ಯಾಡ್ ವಾಟರ್ ಬೇಸನ್ ಸಿಗುತ್ತೆ ಇಲ್ಲಿ.
ಹೌದು, ಹಾ ನೋಡಿ ಇವಾಗ ಅಲ್ಲಿ ಕಾಣಿಸ್ತಿದೆ ಗೊತ್ತಾ, ಅಲ್ಲಿ ಅದು sea level. Actually sea level ಅಲ್ಲಿಗೆ ಇರೋದು ಇಷ್ಟು. ಇನ್ನ ಕೆಳಗಡೆ ಇಷ್ಟಿದೆ. ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ನೋಡ್ತಿದ್ದೀರಲ್ಲ ಬ್ಯಾಡ್ ವಾಟರ್ ಬೇಸಿನ್ ಅಂತ ಅಂದ್ರೆ ನಮಗೆ ಇಲ್ಲಿ ಹಿಂದೆಗಡೆ ಕಾಣಿಸ್ತಿರೋದೆಲ್ಲ ಉಪ್ಪೇನೆ. ಸೊ ಟೂ ಏಯ್ಟಿ ಫೀಟ್, ಇನ್ನೂರ ಎಂಬತ್ತೈದು ಅಡಿ ಇಲ್ಲ eight eight eighty five eight fifty five metre sea ಲೆವೆಲಿಂದ ಕೆಳಗಡೆ ಇದೆ ಇದು. ಇವಾಗ ನಮ್ಮ ಕರ್ನಾಟಕದಲ್ಲಿ ಮುಳ್ಳಯ್ಯನಗಿರಿ ಅಂತ ಅಂದರೆ ಪೀಕ್ ಅಂದರೆ ನಮ್ಮದು ಸಿ ಲೆವೆಲ್ ಅಂದರೆ ಸಮುದ್ರ ಮಟ್ಟಕ್ಕಿಂತ ಜಾಸ್ತಿ ಇದೆ ಅಲ್ವಾ ಎಲ್ಲದಕ್ಕಿಂತ. ಸೊ ಇದು ಅದೇ ರೀತಿ ಕೆಳಗಡೆ ಇರೋದು, ಸಮುದ್ರ ಮಟ್ಟಕ್ಕಿಂತ ಇನ್ನೂರ ಎಂಬತ್ತೆರಡು ಅಡಿ ಕೆಳಗಡೆ ಇದೆ. ಸೊ ಇದೇನೆ ಬ್ಯಾಡ್ ವಾಟರ್ ಬೇಸಿನ್ ಅಂತ ಅಂದರೆ ನೋಡಿ ಈ ರೀತಿ ಇದೆ.
ಟೂ ಅವರ್ಸ್ ತರ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ.
ಸಪ್ರೇಟ್ ಹಾಕಿದಾರಲ್ಲ, ಬರ್ತಿಲ್ಲ
ಈಗ ಬಂದಿದ್ದಾರೆಲ್ಲ ವಾಪಸ್ ಹೋಗೋಣ ಬಿಡು.
ಬಂದಿದ್ದಾರಿಲ್ಲ ಹೋಗೋಣ, ಇನ್ನೊಂದು ದೂರ ದಾರಿ.
ಮಾಡಲು ಶೋಭಕ್ಕ. ನೋಡಿ ನಮ್ಮ ಶೋಭಾ ಈಗ ಎಲ್ರನ್ನೂ ವಿಡಿಯೋ ಮಾಡ್ತಾ ಇದಾರೆ. ಟ್ರಿಪ್ ಎಂಜಾಯ್ ಮಾಡ್ತಾರೋ ಇಲ್ವೋ ಎಲ್ರಿಗೂ ಎಲ್ಲ ತೋರಿಸ್ತಾ ಇರ್ತಾರೆ.
ಹ್ಮ್ ಹಿಂಗೊಂದ್ ಎಡಗೈ ಮೇಲೆ ಇಟ್ಕೊಂಬಿಡೋದು, ಕೈ ಇಲ್ಲದೆ ಇರೋ ತರ ಹೋಯ್ತಾ ಇರೋದು.
ಇಲ್ಲಿದೆಯಲ್ಲ ಇನ್ನೊಂದು
ಹೇಳಿ ಶೋಭಾ, ಒಳ್ಳೆ ಫೋಟೋಸ್ ಎಲ್ಲ ಆಯ್ತು. ಈಗ ಹೋಗ್ತಾ ಇದೀವಿ ವಾಪಸ್ಸು.
ಫೋಟೋ ಶೂಟ್ ಆಯ್ತು, ಇನ್ಸ್ಟಾಗ್ರಾಮ್ಗೆ ರೀಲ್ಸು ಆಯ್ತು,
ರೀಲ್ಸ್ ಆಯ್ತು, ಒಳ್ಳೊಳ್ಳೆ ಫೋಟೋಸ್ ಬಂತು.
ಫೋಟೋಸ್ ಎಲ್ಲ ಹಾಕ್ತಿವಿ, ನೋಡ್ಕೊಳ್ಳಿ.
ಎಲ್ಲ ಆಯ್ತು. ಎಲ್ಲ ಫೋಟೋಸು ಹಾಕ್ತೀವಿ, ಎಲ್ಲ ರೀಲ್ಸು ಹಾಕ್ತೀವಿ.
ಫೋಟೋಸ್ ಎಲ್ಲ ಹಾಕ್ತೀವಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿರಿ.
ಗೌಡ್ರು ಗೌಡ್ರ ಹುಡುಗಿ ಗೌಡ್ರ ಹುಡುಗಿ ಶೋಭಾ ಚಾನಲ್ ಇದು ಮಾಡಿ,
ಒಟ್ಟು ಬೆಲ್ ಬಟನ್ ಒತ್ತಿ ಒತ್ತಿ.
ಏನ್ ಮಾಡಿ ಏನ್ ಮಾಡಿ ಸಬ್ಸ್ಕ್ರೈಬ್.
ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡಿ. ಅಟ್ಲೀಸ್ಟ್ ವೇಗಸ್ಗೆ ಬಂದಿರೋ ದುಡ್ಡು ವಾಪಸ್ ಬರೋ ತರ ಮಾಡಿ.